ಸೀಮಿತ ಪ್ರದೇಶದ ಕತೆ ಅದಕ್ಕೆ ಎಕ್ಸಾಂಪಲ್ ಹೇಳಿದ್ದೆ ನಾನು ಪಟಾಲಮ್ಮನು ಟೀಲಕ್ಕಮ್ಮನು ಅಟೀಲಕ್ಕಮ್ಮನು ಈ ತರದ ದೇವರುಗಳು ಬಹಳ ಪವರ್ಫುಲ್ ದೇವರುಗಳು ಆದ್ರೆ ಮೂವಿ ಮಾಡ್ತೀವಿ ಅನ್ನೋದು ಅಷ್ಟು ಸುಲಭ ಅಲ್ಲ ಕಾರಣ ದೇವರಿಗೋಸ್ಕರ ಅಲ್ಲ ಅದು ಅದು ಅರ್ಜನಕ್ಕೆ ಅರ್ಥ ಮಾಡಿಸ್ಬೇಕಾದ್ರೆ ಅದು ಕಷ್ಟ ಆಗತ್ತೆ ಯಾಕಂದ್ರೆ ಅದು ರಾಮ ಕೃಷ್ಣ ಅಷ್ಟು ಫೇಮಸ್ ಅಲ್ಲ ಹೌದು ಹೌದು ಅಷ್ಟು ಸೀಮಿತ ಪ್ರದೇಶದಿಂದ ತಂದು ಆ್ಯಡ್ ಮಾಡಿ ಮಾಡೋದು ಅಷ್ಟು ಈಸಿ ಅಲ್ಲ ಯಾರೋ ಯಾರನ್ನೋ ಟ್ರಸ್ಟ್ ಮಾಡಿದ್ದಾರೆ ಬೇಸಿಕಲಿ ಡೈರೆಕ್ಟರ್ ಕಮ್ ಡೈ ನಿರ್ದೇಶಕ ಋಷಭ್ ಶೆಟ್ಟಿ ತನ್ನ ತಾನು ಟ್ರಸ್ಟ್ ಮಾಡಬೇಕು ಅವ್ರನ್ನ ಟ್ರಸ್ಟ್ ಮಾಡೋದ್ ಯಾರು ಮಾಡ್ಕೋತಾರೆ ಆಮೇಲೆ ಅದು ವರ್ಕ್ಔಟ್ ಆಗ್ತಾ ಹೋಗಿದೆ ದಟ್ ಈಸ್ ಬಹಳ ಅಮೇಸಿಂಗ್ ಆಗಿ ನನಗೆ ಕಾಣಿಸ್ತಿದೆ ಬಟ್ ಬಟ್ ಇನ್ನೊಂದು ಒಂದು ಪ್ರಶ್ನೆ ಸರ್ ಸಿನಿಮಾದಲ್ಲಿ ಈ ಸೋಲ್ಗಳು ನೋಡಿರ್ತಾರೆ ಆದರೆ ನಿರೀಕ್ಷಿತ ಜಯಕ್ಕಿಂತ ಅತಿ ದೊಡ್ಡ ಜಯ ಸಿಕ್ಬಿಟ್ಟಾಗ ಅದನ್ನು ಅರಗಸ್ಕೊಳ್ಳೋದು ಕಷ್ಟ ಆಗಿಬಿಡುತ್ತೆ ಇರುತ್ತೆ ಎಲ್ಲ ಕಡೆನೂ ಇದೆ ಅದು ಎಲ್ಲಾ ಕಡೆನೂ ಇದೆ ಕ್ರಿಕೆಟ್ ಅಲ್ಲಿ ಮೂರ್ನಾಲ್ಕು ಮ್ಯಾಚು ಸೆಂಚುರಿ ಹೊಡೆದ ಮೇಲೆ ಅದನ್ನ ಅರ್ಗಿಸ್ಕೊಳ್ಳಕ್ ಕಷ್ಟ ರಾಜಕಾರಣದಲ್ಲಿ ಇದ್ದಕ್ಕಿದ್ದಂತೆ ಚೀಫ್ ಮಿನಿಸ್ಟರ್ ಆಗಿಬಿಟ್ರೆ ಅದನ್ನ ಅರಗಸ್ಕೊಳ್ಳೋದು ಕಷ್ಟ ನಾನು ಏನೂ ನಿರೀಕ್ಷೆ ಮಾಡದೆ ಇದ್ದಕ್ಕಿದ್ದಂತೆ ಅಧಿಕಾರ ಬಂದ್ಬಿಟ್ರೆ ಅದನ್ನ ಅರಗಸ್ಕೊಳ್ಳೋದು ದಿವಾಕು ಕೊಬ್ಬು ಬರುತ್ತೆ ಅದೂ ಕಷ್ಟ ಎಲ್ಲ ಜೀವನದಲ್ಲೂ ಇದೆ ಯಾವ ಜೀವನದಲ್ಲಿಲ್ಲ ದೊಡ್ಡ ಸ್ವಾಮೀಜಿಯಾಗಿ ಅಥವಾ ರಿಲಿಜಿಯಸ್ ಲೀಡರ್ ಆಗಿ ಜನ ನನ್ನ ನಂಬುತ್ತಾರೆ ಅಂತ ದುರುಪಯೋಗ ಪಡಿಸ್ಕೊಂಡು ಅಹಂಕಾರದಿಂದ ಮೆರೆಯುವಂಥವ್ರು ನೋಡಿರ್ತೀವಿ ಖಂಡಿತ ಎಲ್ಲ ಕಡೆನೂ ಇದು ಈ ಎಂ ಯುಗದಲ್ಲಿ ಖುಷಿಯಾಗಿರುತ್ತೆ